ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಮಯ ಬೆಳಗ್ಗೆ ಎಂಟು ಗಂಟೆ ಐವತ್ತೈದು ನಿಮಿಷ, ಜಾಗ ಶ್ರೀಹರಿಕೋಟ. ಎದೆ ಬಡಿತ ಡಬ್ ಡಬ್ ಅಂತ ಜಾಸ್ತಿ ಆಗ್ತಾ ಇದೆ. ವಿಜ್ಞಾನಿಗಳ ಕಣ್ಣಲ್ಲಿ ಒಂದು ಕಡೆ ಭಯ, ಇನ್ನೊಂದು ಕಡೆ ನಂಬಿಕೆ. ಇಡೀ ಪ್ರಪಂಚದ ಕಣ್ಣು ಭಾರತದ ಮೇಲೆ ನೆಟ್ಟಿದೆ. ಯಾಕಂದ್ರೆ ಅಲ್ಲಿ ಲಾಂಚ್ ಪ್ಯಾಡ್ ಮೇಲೆ ನಿಂತಿರೋದು ಸಾಮಾನ್ಯ ರಾಕೆಟ್ ಅಲ್ಲ, ಅದು ನಮ್ಮ ಇಸ್ರೋದ ಬಾಹುಬಲಿ. ಹೌದು, ಇವತ್ತು ಭಾರತದ ಬಾಹುಬಲಿ ಅಂದ್ರೆ L V M three rocket ಆಕಾಶಕ್ಕೆ ಹಾರಿದ್ದು ಮಾತ್ರವಲ್ಲ, ಅಮೆರಿಕದ ಅಹಂಕಾರವನ್ನು ಮತ್ತು ಅವರ ಬರೋಬ್ಬರಿ ಆರು ಟನ್ ತೂಕದ ಸ್ಯಾಟಲೈಟ್ ಅನ್ನ ಹೊತ್ಕೊಂಡು ಅಂತರಿಕ್ಷಕ್ಕೆ ಲಗ್ಗೆ ಇಟ್ಟಿದೆ. ಯಾವ ಅಮೆರಿಕ ಒಂದ್ ಕಾಲದಲ್ಲಿ ನಮಗೆ ಕ್ರಯೋಜೆನಿಕ್ ಇಂಜಿನ್ ಕೊಡಕ್ಕೆ ನಕ್ರ ಮಾಡಿತ್ತೋ, ಇವತ್ತು ಅದೇ ಅಮೆರಿಕ ತನ್ನ ಅತ್ಯಂತ ಭಾರವಾದ, ಅತ್ಯಂತ ದುಬಾರಿ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡೋಕೆ ಇಸ್ರೋ ಹತ್ರ ಕ್ಯೂನಲ್ಲಿ ನಿಂತಿದೆ. ಇದು ಸುಮ್ಮನೆ ಲಾಂಚ್ ಅಲ್ಲ, ಇದು ಭಾರತದ ಪವರ್ ಸ್ಟೇಟ್ಮೆಂಟ್. ಹಾಗಾದ್ರೆ ಏನಿದು ಬ್ಲೂಬರ್ಡ್ ಬ್ಲಾಕ್ ಟೂ? ಈ ಮಿಷನ್ ಯಾಕೆ ಇಷ್ಟೊಂದು ಸ್ಪೆಷಲ್? ಇಸ್ರೋದ ಈ ಬಾಹುಬಲಿ ರಾಕೆಟ್ ಬಗ್ಗೆ ಜಗತ್ತೇ ಬೆರಗಾಗಿ ನೋಡ್ತಾ ಇರೋದಾದ್ರೂ ಯಾಕೆ? ಬನ್ನಿ, ಈ ಐತಿಹಾಸಿಕ ಕ್ಷಣದ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ವಿಷಯಕ್ಕೆ ಬರೋಣ. ಡಿಸೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕವನ್ನ ನೆನ್ಪಿಟ್ಕೊಳ್ಳಿ. ಟೈಮ್ಸ್ ಆಫ್ ಇಂಡಿಯಾಗಿರಬಹುದು, ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗಿರಬಹುದು, ಎಲ್ಲರ ಹೆಡ್ಲೈನ್ ಒಂದೇ, ಅದುವೇ ISRO launches U S ComSat BlueBird Block two. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಬೆಂಕಿ ಉಗುಳುತ್ತಾ ನಮ್ಮ L V M three rocket ಆಗಸಕ್ಕೆ ಚಿಮ್ತು. ಇದರಲ್ಲಿ ಇದ್ದದ್ದು ಅಮೆರಿಕದ ಟೆಕ್ಸಾಸ್ ಮೂಲದ ಎಎಸ್ಟಿ ಸ್ಪೇಸ್ ಮೊಬೈಲ್ ಅನ್ನೋ ಕಂಪನಿಯ ಸ್ಯಾಟಲೈಟ್. ಇದರ ತೂಕವನ್ನ ಕೇಳಿದ್ರೆ ತಲೆ ತಿರುಗೋದಂತೂ ಗ್ಯಾರಂಟಿ. ಬರೋಬ್ಬರಿ ಆರು ಸಾವಿರದ ನೂರು ಕೆಜಿ. ಹೌದು, ಆರು ಟನ್ಗಳಿಗಿಂತ ಹೆಚ್ಚು. ಇದು ಇಸ್ರೋ ಇತಿಹಾಸದಲ್ಲೇ ಕಮರ್ಷಿಯಲ್ ಆಗಿ, ಅಂದ್ರೆ ದುಡ್ಡು ತಗೊಂಡು ಲಾಂಚ್ ಮಾಡಿರುವಂತಹ ಅತ್ಯಂತ ಭಾರವಾದ ಸ್ಯಾಟಲೈಟ್. ಇವತ್ತು ನಮ್ಮ ಇಸ್ರೋ ಚೇರ್ಮನ್ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ, ಇನ್ನು ನಮ್ಮ ಪ್ರಧಾನಿ ಬೆನ್ನು ತಟ್ಟಿ ಹೇಳ್ತಾ ಇದ್ದಾರೆ, ಭಾರತ ಈಗ ಬರೀ ರಾಕೆಟ್ ಬಿಡುವಂತಹ ದೇಶ ಅಲ್ಲ, ನಾವೀಗ ಗ್ಲೋಬಲ್ ಲಾಂಚ್ ಮಾರ್ಕೆಟಿನ ದಾದಾ ಅಂತ. ಸ್ನೇಹಿತರೆ, ಈಗ ನಿಮ್ಗೊಂದು ಡೌಟ್ ಬರಬಹುದು, ಏನಪ್ಪ ಇದು ಎಲ್ ವಿ ಎಂ ತ್ರೀ, ನಾವು ಜಿ ಎಸ್ ಎಲ್ ವಿ ಅಂತಾನೆ ಅಲ್ವಾ ಕೇಳಿದ್ದು ಅಂತ. ನೋಡಿ, ಕನ್ಫ್ಯೂಸ್ ಆಗ್ಬೇಡಿ. ಹಳೆ ಹೆಸರು G S L V Mark three ಆದ್ರೆ ಈಗ ಅದಕ್ಕೆ ಇಟ್ಟಿರೋ ಅಧಿಕೃತ ಹೆಸರು ಎಲ್ ವಿ ಎಂ ತ್ರೀ, ಅಂದ್ರೆ ಲಾಂಚ್ ವೆಹಿಕಲ್ ಮಾರ್ಕ್ ತ್ರೀ ಅಂತ. ಪ್ರೀತಿಯಿಂದ ನಾವಿದನ್ನ ಕರೆಯೋದು ಬಾಹುಬಲಿ ಅಂತ. ಯಾಕೆ ಇದಕ್ಕೆ ಬಾಹುಬಲಿ ಅಂತ ಕರೀತಾರ್ ಗೊತ್ತಾ? ಇದರ ಕೆಪಾಸಿಟಿ ಆಗಿದೆ. ಇದು ಮೂರು ಹಂತದ ರಾಕೆಟ್. ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಇದರ ಮೊದಲನೇ ಸ್ಟೇಜ್, ರಾಕೆಟ್ ಪಕ್ಕದಲ್ಲಿ ಎರಡು ದಪ್ಪ ಕಂಬಗಳು ಕಾಣಿಸ್ತಾವಲ್ಲ, ಅವು ಸಾಲಿಡ್ ರಾಕೆಟ್ ಬೂಸ್ಟರ್ಸ್ ಅಂತ. ಇವುಗಳ ಕೆಲಸ ಏನಂದ್ರೆ ಲಿಫ್ಟ್ ಆಫ್ ಟೈಮಲ್ಲಿ, ಅಂದ್ರೆ ಭೂಮಿಯ ಗುರುತ್ವಾಕರ್ಷಣೆಯನ್ನ ಮೀರಿ ಆ ದೈತ್ಯ ರಾಕೆಟ್ ಅನ್ನ ಮೇಲೆ ಎತ್ತೋದು. ಇದು ಬಾಹುಬಲಿಯ ತೋಳುಗಳು ಇದ್ದ ಹಾಗೆ ಮ್ಯಾಕ್ಸಿಮಮ್ ಪವರ್ ಇಲ್ಲೇ ಬರೋದು. ಇನ್ನು ಇದರ ಎರಡನೇ ಸ್ಟೇಜ್, ಸ್ವಲ್ಪ ಮೇಲೆ ಹೋದ್ಮೇಲೆ ಈ ಸಾಲಿಡ್ ಬೂಸ್ಟರ್ಸ್ಗಳು ಕಳಚಿಕೊಳ್ತವೆ. ಆಗ ಕೆಲಸಕ್ಕೆ ಬರೋದು ವಿಕಾಸ್ ಇಂಜಿನ್ ಇರುವಂತಹ ಲಿಕ್ವಿಡ್ ಸ್ಟೇಜ್. ಇದು ರಾಕೆಟಿಗೆ ಸ್ಟೆಬಿಲಿಟಿಯನ್ನ ಕೊಡುತ್ತೆ. ಅಂದ್ರೆ ಆಕಾಶದಲ್ಲಿ ದಾರಿ ತಪ್ಪದಂತೆ ಕರೆಕ್ಟ್ ಆದ ಸ್ಪೀಡನ್ನ ಮೇಂಟೈನ್ ಮಾಡುತ್ತೆ. ಇನ್ನು ಇದರ ಮೂರನೇ ಸ್ಟೇಜ್, ಇದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಇಲ್ಲಿ ಬಳಸೋದು ಲಿಕ್ವಿಡ್ ಹೈಡ್ರೋಜನ್ ಮತ್ತು ಲಿಕ್ವಿಡ್ ಆಕ್ಸಿಜನ್. ಇದು ಬಾಹ್ಯಾಕಾಶದ ಆಳದಲ್ಲಿ ರಾಕೆಟ್ ಅನ್ನ ತಳ್ಳುತ್ತೆ. ಈ ಟೆಕ್ನಾಲಜಿ ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಮೈನಸ್ ಇನ್ನೂರೈವತ್ತು ಡಿಗ್ರಿ ತಾಪಮಾನದಲ್ಲಿ ಫ್ಯೂಯಲ್ ಅನ್ನ ಹ್ಯಾಂಡಲ್ ಮಾಡಬೇಕು. ಒಂದು ಕಾಲದಲ್ಲಿ ಇದೇ ಟೆಕ್ನಾಲಜಿ ಇಲ್ಲದೆ ನಾವು ಪರದಾಡ್ತಾಗಿದ್ವಿ. ಆದ್ರೆ ಇವತ್ತು ಇದೇ ಇಂಜಿನ್ ಇಟ್ಕೊಂಡು ನಾವು ಅಮೆರಿಕದ ಸ್ಯಾಟಲೈಟ್ ಅನ್ನ ಹಾರಿಸಿದ್ದೀವಿ. ಇದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮಃ ಅಂತ. ಇವತ್ತಿನ ಲಾಂಚ್ ಇದೆಯಲ್ಲ, ಇದು ಈ ರಾಕೆಟ್ನ ಆರನೇ ಆಪರೇಷನಲ್ ಫ್ಲೈಟ್. ಅಂದ್ರೆ ಕಮರ್ಷಿಯಲ್ ಆಗಿ ಇದು ಸತತವಾಗಿ ಗೆಲ್ತಾ ಬಂದಿದೆ. ಚಂದ್ರಯಾನ ತ್ರೀ ನೆನ್ಪಿರಬಹುದಲ್ವಾ, ಅದನ್ನ ಹೊತ್ಕೊಂಡೋಗಿದ್ದು ಇದೇ ಬಾಹುಬಲಿ. ಈಗ ನಾಸಾ ಕೂಡ ಬೆರಗಾಗಿ ನೋಡ್ತಾಗಿದೆ. ಸ್ನೇಹಿತರೆ, ಸರಿ, ರಾಕೆಟ್ ಬಗ್ಗೆ ಆಯ್ತು. ಈಗ ಅದರ ಹೊಟ್ಟೆ ಒಳಗೆ ಇಟ್ಕೊಂಡು ಹೋದ್ರಲ್ಲ ಆ ಬ್ಲೂ ಬರ್ಡ್ ಬ್ಲಾಕ್ ಟು ಬಗ್ಗೆ ಮಾತಾಡೋಣ. ಇದೇನಪ್ಪ ಇಷ್ಟು ಭಾರ ಇದೆ? ಆರು ಪಾಯಿಂಟ್ ಐದು ಟನ್ ಅಂದ್ರೆ ಸುಮ್ನೆನಾ? ಎರಡು ಆನೆಗಳ ತೂಕ ಅದು. ಸ್ನೇಹಿತರೆ, ಇದೊಂದು ಕ್ರಾಂತಿಕಾರಿ ಸ್ಯಾಟಲೈಟ್. ಇದು ಬರೀ ಟಿವಿ ಚಾನಲ್ ತೋರಿಸೋ ಸ್ಯಾಟಲೈಟ್ ಅಲ್ಲ. ಇದರ ಸ್ಪೆಷಾಲಿಟಿ ಏನ್ ಗೊತ್ತಾ? Direct smartphone connectivity. ಅಂದ್ರೆ ಏನು? ಈಗ ನೋಡಿ, ನಿಮ್ಮ ಫೋನ್ಗೆ ನೆಟ್ವರ್ಕ್ ಬರಬೇಕು ಅಂದ್ರೆ ಹತ್ತಿರದಲ್ಲಿ ಒಂದು ಮೊಬೈಲ್ ಟವರ್ ಇರಲೇಬೇಕು. ನೀವು ಪಶ್ಚಿಮ ಘಟ್ಟದ ಕಾಡಿಗೆ ಹೋದ್ರೆ ಅಥವಾ ನಡು ಸಮುದ್ರಕ್ಕೆ ಹೋದ್ರೆ ಟವರ್ ಸಿಗಲ್ಲ, ರೇಂಜ್ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಆದ್ರೆ ಈ ಬ್ಲೂಬರ್ಡ್ ಸ್ಯಾಟಲೈಟ್ ಬಂದ್ರೆ ಕತೆನೇ ಚೇಂಜ್ ಆಗುತ್ತೆ. ನಿಮ್ಮ ಫೋನ್ ನೇರವಾಗಿ ಅಂತರಿಕ್ಷದಲ್ಲಿರೋ ಆ ಸ್ಯಾಟಲೈಟ್ ಜೊತೆ ಕನೆಕ್ಟ್ ಆಗುತ್ತೆ. ಯಾವುದೇ ಸ್ಪೆಷಲ್ ಫೋನ್ ಬೇಕಾಗಿಲ್ಲ. ನಿಮ್ಮ ಹತ್ರ ಇರೋ ಹಳೆ ಫೋರ್ ಜಿ ಅಥವಾ ಫೈವ್ ಜಿ ಫೋನೇ ಸಾಕಾಗುತ್ತೆ. ಯಾವುದೇ ದೊಡ್ಡ ಆಂಟೆನವೂ ಬೇಕಾಗಿಲ್ಲ. ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿರಿ, ಹಿಮಾಲಯದ ತುದಿಯಲ್ಲೇ ಇರಿ ಅಥವಾ ಸಹಾರಾ ಮರುಭೂಮಿಯಲ್ಲೇ ಇರಿ, ಫುಲ್ ರೇಂಜ್ ಸಿಗುತ್ತೆ. ಇದರ ಸ್ಪೀಡ್ ಎಷ್ಟಿರುತ್ತೆ ಗೊತ್ತಾ? One twenty M B P S. ಅಂದ್ರೆ ನೀವು ಕಾಡಿನ ಮಧ್ಯೆ ಕೂತು ಆರಾಮಾಗಿ ಹೆಚ್ ಡಿ ವಿಡಿಯೋ ಕಾಲ್ ಅನ್ನ ಮಾಡಬಹುದು. ಅಷ್ಟೇ ಯಾಕೆ, ನೆಟ್ಫ್ಲಿಕ್ಸ್ ಅನ್ನು ನೋಡಬಹುದು. ಇದರಲ್ಲಿ ಫೇಸ್ಡ್ ಅರೆ ಆಂಟೆನಾ ಅಂತ ಒಂದು ಟೆಕ್ನಾಲಜಿ ಇದೆ. ಇದು ಇನ್ನೂರ ಇಪ್ಪತ್ಮೂರು ಚದರ ಮೀಟರ್ ವಿಸ್ತೀರ್ಣದಲ್ಲಿ ಓಪನ್ ಆಗುತ್ತೆ. ಅಂದ್ರೆ ಬಾಹ್ಯಾಕಾಶದಲ್ಲಿ ಒಂದು ದೊಡ್ಡ ಟವರ್ ಅನ್ನ ಕಟ್ಟಿದ ಹಾಗೆ. ಇದಕ್ಕಾಗಿಯೇ ಅಮೆರಿಕದ A S T space mobile company ಇಷ್ಟು ಕೋಟಿ ಖರ್ಚನ್ನ ಮಾಡಿ ಇದನ್ನ ಲಾಂಚ್ ಮಾಡಿಸಿದೆ. ಮತ್ತು ಇದನ್ನ ಲಾಂಚ್ ಮಾಡೋ ತಾಕತ್ತಿರೋದು ಸದ್ಯಕ್ಕೆ ಕೆಲವೇ ಕೆಲವು ರಾಕೆಟ್ಗಳಿಗೆ. ಅದರಲ್ಲಿ ನಮ್ಮ ಇಸ್ರೋ ಫಸ್ಟ್ ಚಾಯ್ಸ್ ಆಗಿದೆ. ಹಾಗಾದ್ರೆ ಇಸ್ರೋ ಮೇಲೆ ಜಗತ್ತಿಗ್ಯಾಕೆ ಇಷ್ಟೊಂದು ನಂಬಿಕೆ? ಸ್ನೇಹಿತರೆ, ಅಮೆರಿಕ ಹತ್ರ ಅವರದ್ದೇ ಆದ ಸ್ಪೇಸ್ ಎಕ್ಸ್ ಇದೆ, ಅವರದ್ದೇ ಆದ ನಾಸಾ ಕೂಡ ಇದೆ. ಆದ್ರೂ ಅವರು ಸಾವಿರಾರು ಕಿಲೋಮೀಟರ್ ಅನ್ನ ದಾಟಿ ಭಾರತಕ್ಕೆ ಬಂದು ನಮ್ಮ ಶ್ರೀಹರಿಕೋಟದಿಂದ ಲಾಂಚ್ ಮಾಡಿಸ್ತಾರೆ ಅಂದ್ರೆ ಕಾರಣ ಏನ್ ಹೇಳಿ? ನಿಜ ಹೇಳ್ಬೇಕಂದ್ರೆ ಅವರಿಗೆ ಕ್ವಾಲಿಟಿ ಬೇಕು, ಆದ್ರೆ ರೇಟ್ ಕಮ್ಮಿ ಇರ್ಬೇಕು. ಆದ್ರೆ ಬರೀ ರೇಟ್ ಕಮ್ಮಿ ಅನ್ನೋದೇ ಒಂದು ಕಾರಣ ಅಲ್ಲ, ಜೊತೆಗೆ ರಿಲಯಬಿಲಿಟಿ ಕೂಡ ಇರ್ಬೇಕು. L V M three rocket ಇದುವರೆಗೂ ಫೇಲೇ ಆಗಿಲ್ಲ. ಚಂದ್ರಯಾನ ತ್ರೀ ಸಕ್ಸಸ್ ಆದ್ಮೇಲೆ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ಇಸ್ರೋ ಏನಾದ್ರೂ ಮುಟ್ಟಿದ್ರೆ ಅದು ಚಿನ್ನ ಆಗುತ್ತೆ ಅಂತ.
ಒಂಬತ್ತು ಬಾರಿ ಸತತವಾಗಿ ಗೆದ್ದಿದೆ ಅಂದ್ರೆ ಅದು ಸುಮ್ನೆನಾ? ಇನ್ನು ಆನ್ ಟೈಮ್ ಡೆಲಿವರಿ, ಅಮೆಜಾನ್ ಡೆಲಿವರಿಗಿಂತ ಫಾಸ್ಟ್ ಆಗಿ ಇಸ್ರೋ ಡೇಟ್ ಅನ್ನ ಅನೌನ್ಸ್ ಮಾಡಿ ಲಾಂಚ್ ಮಾಡುತ್ತೆ. ಬೇರೆ ದೇಶದ ಏಜೆನ್ಸಿಗಳು ವರ್ಷಗಟ್ಟಲೆ ಡಿಲೇ ಮಾಡ್ತವೆ, ನಮ್ಮವರು ಹೇಳಿದ ಟೈಮ್ಗೆ ಸರಿಯಾಗಿ ಬಟನ್ ಒತ್ತಿ ರಾಕೆಟ್ ಅನ್ನ ಹಾರಿಸ್ತಾರೆ. ಇನ್ನು ಇದರ ಪ್ರಿಸಿಷನ್, ಬರೀ ರಾಕೆಟ್ ಹಾರಿಸೋದಲ್ಲ, ಆ ಸ್ಯಾಟಲೈಟ್ ಅನ್ನ ತಗೊಂಡು ಹೋಗಿ ನಿಖರವಾಗಿ ಎಲ್ಲಿ ಕೂರಿಸ್ಬೇಕೋ ಅಲ್ಲೇ ಕೂರ್ಸೋದಿದೆಯಲ್ಲ, ಅದರಲ್ಲಿ ನಮ್ಮ ಇಸ್ರೋ ವಿಜ್ಞಾನಿಗಳು ಎತ್ತಿದ ಕೈ. ತುಂಬಾ ಅಕ್ಯುರೇಟ್ ಆಗಿ ಆರ್ಬಿಟ್ಗೆ ಸೇರಿಸ್ತಾರೆ. ಹಾಗಾಗಿಯೇ ಪ್ರಧಾನಿ ಮೋದಿ ಹೇಳ್ತಾರೆ, L V M three mission ಜಾಗತಿಕ ವಾಣಿಜ್ಯ ಮಾರುಕಟ್ಟೆಯಲ್ಲಿ ಭಾರತದ ಪಾತ್ರವನ್ನ ಗಟ್ಟಿಗೊಳಿಸಿದೆ. ಇದು ಬರೀ ವಿಜ್ಞಾನ ಅಲ್ಲ, ಇದು ಬಿಸ್ನೆಸ್, ಇದು ಡಿಪ್ಲೊಮೆಸಿ ಅಂತ. ಸ್ನೇಹಿತರೆ, ಈ ಸಕ್ಸಸ್ ಇಲ್ಲಿಗೆ ನಿಲ್ಲಲ್ಲ, ಇದು ಜಸ್ಟ್ ಟ್ರೈಲರ್ ಅಷ್ಟೇ. ಇಸ್ರೋ ಮುಂದೆ ಇಟ್ಟಿರೋ ಪ್ಲಾನ್ಗಳನ್ನ ಕೇಳಿದ್ರೆ ನಿಮಗೆ ಖಂಡಿತ ರೋಮಾಂಚನ ಆಗುತ್ತೆ. ಮೊದಲನೇದು ಗಗನಯಾನ. ಇದೇ L V M three rocket ಅನ್ನ ಸ್ವಲ್ಪ ಮಾಡಿಫೈ ಮಾಡಿ ಮನುಷ್ಯರನ್ನ, ಅಂದ್ರೆ ನಮ್ಮ ಭಾರತೀಯರನ್ನ ಬಾಹ್ಯಾಕಾಶಕ್ಕೆ ಕಳಿಸೋ ಪ್ಲಾನ್ ನಡೀತಾಗಿದೆ. ಅದಕ್ಕೆ human rated L V M three ಅಂತ ಕರೀತಾಗಿದ್ದಾರೆ. ಇನ್ನು ರೀಯೂಸಬಲ್ ರಾಕೆಟ್ಸ್, ಎಲಾನ್ ಮಸ್ಕ್ ಮಾಡ್ತಾರಲ್ಲ, ಅವರ ರಾಕೆಟ್ ಹೋಗಿ ಮತ್ತೆ ವಾಪಸ್ ಬರುತ್ತಲ್ವಾ, ಅದೇ ಟೆಕ್ನಾಲಜಿ ಮೇಲೆ ಇಸ್ರೋ ಕೆಲಸವನ್ನ ಮಾಡ್ತಾಗಿದೆ. ಇದಲ್ಲದೆ ಎನ್ ಎಸ್ I L ಅಂದ್ರೆ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್, ಇದು ಇಸ್ರೋದ ಬಿಸ್ನೆಸ್ ವಿಂಗ್. ಇವರ ಕೆಲಸನೇ ಪ್ರಪಂಚದಾದ್ಯಂತ ಗಿರಾಕಿಗಳನ್ನ ಹುಡುಕಿ ತಂದು ಇಸ್ರೋ ಕೈಯಲ್ಲಿ ಲಾಂಚ್ ಮಾಡಿಸೋದು. ನೋಡಿ, ಒಂದು ಕಾಲದಲ್ಲಿ ನಾವು ಸೈಕಲ್ ಮೇಲೆ ರಾಕೆಟ್ ಕೋನನ್ನ ಇಟ್ಕೊಂಡು ಹೋಗ್ತಾ ಇದ್ವಿ. ಆ ಫೋಟೋ ನೋಡಿ ಎಷ್ಟೊಂದ್ ಜನ ನಕ್ಕಿದ್ರು, ಭಾರತದಂತ ಬಡ ದೇಶಕ್ಕೆ ಬಾಹ್ಯಾಕಾಶ ಯಾಕೆ ಅಂತ. ನ್ಯೂಯಾರ್ಕ್ ಟೈಮ್ಸ್ನವರು ಕಾರ್ಟೂನ್ ಅನ್ನು ಸಹ ಬರ್ದಿದ್ರು. ಆದ್ರೆ ಇವತ್ತು ಅದೇ ನ್ಯೂಯಾರ್ಕ್ ಟೈಮ್ಸ್ ಫ್ರಂಟ್ ಪೇಜ್ನಲ್ಲಿ India launches heaviest U S satellite ಅಂತ ಬರಿತಾಗಿದೆ. ಕಾಲಚಕ್ರ ಉರುಳುದು ಅಂದ್ರೆ ಇದೇ ಅಲ್ವಾ ಸ್ನೇಹಿತರೆ? ಕೊನೆದಾಗಿ ಒಂದು ಮಾತನ್ನ ಹೇಳ್ತೀನಿ. ಬ್ಲೂಬರ್ಡ್ ಬ್ಲಾಕ್ ಟು ಲಾಂಚ್ ಆಗಿದ್ದು ಬರೀ ಒಂದು ಸ್ಯಾಟಲೈಟ್ ಅಲ್ಲ, ಅದು ಭಾರತದ ನೂರ ನಲವತ್ತು ಕೋಟಿ ಜನರ ಕನಸು ಮತ್ತು ವಿಶ್ವಾಸ. ಇವತ್ತು ಬಾಹ್ಯಾಕಾಶದಲ್ಲಿ ರಾಕೆಟ್ ಜೊತೆಗೆ ನಮ್ಮ ದೇಶದ ಕ್ರೆಡಿಬಿಲಿಟಿ ಕೂಡ ಹಾರಿದೆ. ನಾವು ಸ್ಪೇಸ್ ರೇಸ್ನಲ್ಲಿ ಬರೀ ಓಡ್ತಾಗಿಲ್ಲ, ನಾವು ಆ ರೇಸ್ನ ಲೀಡರ್ ಆಗ್ತಾಗಿದ್ದೀವಿ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಮುಂದಿನ ದಿನಗಳಲ್ಲಿ ಇಸ್ರೋ ಎಲಾನ್ ಮಸ್ಕಿನ ಸ್ಪೇಸ್ ಎಕ್ಸ್ಗೆ ಸರಿಯಾದ ಪೈಪೋಟಿಯನ್ನ ಕೊಡುತ್ತಾ? ಕಮರ್ಷಿಯಲ್ ಮಾರ್ಕೆಟ್ನಲ್ಲಿ ನಾವೇ ನಂಬರ್ ಒನ್ ಆಗೋ ಚಾನ್ಸಸ್ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.